Hello, ನಮಸ್ಕಾರ ಎಲ್ರಿಗೂ. ನಾನು Gayithri. Welcome to my channel Gayu's Glitz. Exams ಹತ್ರ ಬಂತು, ಸುಮಾರು ಜನದ ಎಕ್ಸಾಮ್ಸು ಸ್ಟಾರ್ಟ್ ಆಗಿದೆ, ಕೆಲವ್ರದ್ದು ಇನ್ನೂ ಬಾಕಿ ಇದೆ. ನನಗೆ ಗೊತ್ತಿದ್ದಂಗೆ, ನನಗೆ ತಿಳಿದಂಗೆ, ನಾನೆಲ್ಲ ಎಂಕ್ವೈರಿ ಮಾಡಿದ ರೀತಿಯಲ್ಲಿ ಮಾರ್ಚಲ್ಲಿ ಆಲ್ಮೋಸ್ಟ್ ಎಲ್ರದ್ದು ಎಕ್ಸಾಮ್ಸ್ ಇದೆ. 10th ಆಗಲಿ, PU ಆಗಲಿ, ಎಲ್ರದ್ದು ಎಕ್ಸಾಮ್ಸ್ ಹತ್ರ ಬರ್ತಾ ಇದೆ. ಮಕ್ಕಳಿಗಿಂತ ಪೇರೆಂಟ್ಸಿಗೆ ಹೆಚ್ಚಿನ ಟೆನ್ಷನ್ ಸ್ಟಾರ್ಟ್ ಆಗಿದೆ ಅಂತ ನನಗೆ ಗೊತ್ತು. ಹೌದು, ಈ vlog ಎಷ್ಟರ ಮಟ್ಟಿಗೆ ನಿಮಗೆ ಸಹಾಯ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಮೋಟಿವೇಟ್ ಮಾಡೋದಂತೂ ಸತ್ಯ. As a teacher, as a mother, ನಾನು ಒಬ್ಬ ತಾಯಿಯಾಗಿ, ಶಿಕ್ಷಕಿಯಾಗಿ ನನಗೆ ತಿಳಿದಿರುವಂಥ ಕೆಲವೊಂದು ಟಿಪ್ಸ್ ಅಂಡ್ ಟ್ರಿಕ್ಸ್ನ ನಿಮ್ಮ ಜೊತೆ ಹಂಚ್ಕೊಳಕ್ಕೆ ಇಷ್ಟಪಡ್ತೀನಿ. ಎಕ್ಸಾಮ್ಗಿಂತ ಪೂರ್ವ ತಯಾರಿ ಹೇಗಿರಬೇಕು, ತಂದೆ ತಾಯಿಯ ಸಪೋರ್ಟ್ ಹೇಗಿರಬೇಕು, ಹಾಗೆ ಲಾಸ್ಟ್ ಮಿನಿಟ್ ಸ್ಟಡಿ ಅಂದರೆ ಏನು, ಹೇಗಿರಬೇಕು ಅನ್ನೋದು ಇವತ್ತಿನ ಈ ಎಂಟೈರ್ ವ್ಲಾಗಲ್ಲಿ ನಾನು ಕವರ್ ಮಾಡ್ತಾ ಇದ್ದೀನಿ. ಕಂಪ್ಲೀಟಾಗಿ ನೋಡಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ, ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆನ ತಿಳಿಸಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಯಾವಾಗಲೂ ನಾನು ಹೇಳ್ತಾ ಇರ್ತೀನಿ, ಒಂದು ದಿನಕ್ಕೆ 24 ಗಂಟೆ ಅಂತ. ಇದೇನು ಮಹಾ, ಯಾರಿಗೂ ಗೊತ್ತಿಲ್ಲದೆ ಇರೋದಾ ಅಂತ ನೀವು ಕೇಳ್ಬೋದು. ಅಫ್ಕೋರ್ಸ್ ಎಲ್ರಿಗೂ ಗೊತ್ತು. 24 ಗಂಟೆನ 3 ಭಾಗ ಮಾಡಿ, ಇದನ್ನ ಭಾಳ ಸಲ ಹೇಳಿದ್ದೀನಿ, ಫಸ್ಟ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಮತ್ತೆ ಅದೇ ವಿಷಯದೊಂದಿಗೆ. 24 ಗಂಟೆನ 3 ಭಾಗ ಮಾಡಿದ್ರೆ ನಿಮಗೆ ಸಿಗುತ್ತೆ 8 ಗಂಟೆ. 8 ಗಂಟೆ ಮಗುಗೆ ನಿದ್ರೆ ಮಾಡಕ್ ಬಿಡಿ. ನಾನು ಪೇರೆಂಟ್ಸ್ಗೆ ಹೇಳ್ತಾ ಇದ್ದೀನಿ, ಹಾಗೆ ಮಕ್ಕಳು ದೊಡ್ಡವರು ಕೇಳಿಸ್ಕೊಳ್ತಾ ಇದ್ರೆ, ಟೀನೇಜರ್ಸ್ ಇರ್ತೀರಲ್ವಾ, ಹೈಸ್ಕೂಲ್ ಮಕ್ಕಳು ಕೇಳಿಸ್ಕೊಳ್ತಾ ಇದ್ರೆ ನೀವು ಕೂಡ ಇದನ್ನ ಫಾಲೋ ಮಾಡಿ. 8 ಗಂಟೆ, 8 ತಾಸು, 8 ಅವರ್ಸ್ ನಿದ್ರೆ ಬೇಕೇ ಬೇಕು. 8 ಅವರ್ಸ್ ನಿದ್ರೆ ಬೇಕೇ ಬೇಕು. ಹೌದು, ನೀವು ಒಂದು ಟೈಮ್ ಟೇಬಲ್ನ ಪೂರ್ವ ಸಿದ್ಧತೆ ಮಾಡ್ಕೋಬೇಕಾಗತ್ತೆ. ಇನ್ನ ಬಾಕಿ ಎಷ್ಟು ದಿನ ಉಳಿದಿದೆ? ಎಕ್ಸಾಂಪಲ್ ಒಂದು 20 ಡೇಸ್ ಉಳಿದಿದ್ಯಾ? 20 ಡೇಸ್ನ ಈಚ್ ಸಬ್ಜೆಕ್ಟ್ ವೈಸ್ ಡಿವೈಡ್ ಮಾಡ್ತಾ ಬನ್ನಿ. ನಿಮ್ಗೆ ಯಾವ್ದು ಈಸಿ, ನಿಮ್ಮ ಮಗುಗೆ ಯಾವ್ದು ಈಸಿ? ಕನ್ನಡ, ಇಂಗ್ಲೀಷ್ ಎರಡೂ ಈಸಿನಾ, ಹಿಂದಿ ಈಸಿನಾ, ಸಂಸ್ಕೃತ ಈಸಿನಾ? ಅದನ್ನ ಈಸಿ ಇರೋದಕ್ಕೆ ಕಡಿಮೆ ದಿನ ಕೊಟ್ಬಿಟ್ಟು ತುಂಬ ಮಗುಗೆ ತುಂಬ ವರ್ಕ್ ಮಾಡಬೇಕು, ತುಂಬ ಕಷ್ಟ ಅಥವಾ ತುಂಬ ಟ್ಯಾಕಲ್ ಮಾಡಬೇಕು ಅನ್ನೋ ಸಬ್ಜೆಕ್ಟ್ಸ್ಗೆ ಜಾಸ್ತಿ ದಿನ ಕೊಡಿ. ಹಾಗೆ ಫಸ್ಟ್ ಎಕ್ಸಾಮ್ ಮ್ಯಾಥ್ಸ್ ಇದ್ರೆ ಈಗ ಮ್ಯಾಥ್ಸ್ನ ಒಂದ್ಸಲ ಓದಿ ಮುಗಿಸ್ಬಿಡಿ. ಎಕ್ಸಾಮ್ಸ್ ಹಿಂದಿನ 2 ದಿನ ಇದ್ದಾಗ ನೀವು ರಿವಿಷನ್ ಮಾಡ್ಕೋಬೋದು. ಸೊ ಯಾವ ಎಕ್ಸಾಮ್ ಇದೆ ಅದು ಬರೋವರೆಗೂ ಕಾಯ್ತಾ ಕುತ್ಕೊಂಡು ನಾಳೆ ಬೆಳಗ್ಗೆ ಎಕ್ಸಾಮ್ಗೆ ಹೋಗಬೇಕು, ಈಗ ನಾನು ರಿವಿಷನ್ ಮಾಡ್ತೀನಿ ಅಥವಾ ಓದ್ತೀನಿ. ರಿವಿಷನ್ ಮಾಡೋದು ಯಾವಾಗ ಹೇಳಿ? ನಾವು ಪೂರ್ತಿ ಸಿದ್ಧತೆ ಮಾಡ್ಕೊಂಡಿದ್ರೆ ರಿವಿಷನ್ ಮಾಡ್ಬೋದು, ಬಟ್ ಓದ್ದೇನೆ ರಿವಿಷನ್ ಮಾಡ್ಕೊಂಡು ಹೋಗ್ತೀನಿ ಅಂದರೆ ಸಾಧ್ಯ ಇಲ್ಲ. ಸೊ 8 ಅವರ್ಸ್ ನಿದ್ದೆ ಕಂಪಲ್ಸರಿ ಮಾಡಿ. 8 ಗಂಟೆ ಸ್ಟಡಿ ಮಾಡೇ ಮಾಡ್ತೀನಿ ಅನ್ನೋದನ್ನ ಒಂದು ಮನ್ಸಲ್ಲಿ ನೀವು ಒಂದು ಏನ್ ಹೇಳ್ತಾರಲ್ಲ, ಡಿಸಿಷನ್ ತಗೋಬೇಕಾಗತ್ತೆ. ನಿರ್ಧಾರ ನೀವು ಮಾಡ್ಕೊಂಡ್ರೆ ಮಾಡಕ್ ಸಾಧ್ಯ. ಸ್ಕೂಲ್ ಇದ್ರೆ ಓಕೆ, ಸ್ಕೂಲ್ ಇದ್ರೆ ಡಿಫ್ರೆನ್ಸ್. ಈಗ ಸ್ಟಡಿ ಹಾಲಿಡೇಸ್ ಅಂತ ಸುಮಾರು ಜನ ಮಕ್ಕಳಿಗೆ ಆಲ್ರೆಡಿ ಹಾಲಿಡೇಸ್ ಕೊಟ್ಟಿದ್ದಾರೆ. ಸ್ಕೂಲ್ ಇಲ್ಲ ಅಂದ್ರೆ 8 ಅವರ್ಸ್ ನಿಮಗೆ ಸ್ಟಡಿಗೆ ಡೆಡಿಕೇಟೆಡ್ ಮಾಡಿ. ಟೈಮ್ ಟೇಬಲ್ ಹೇಗಿರಬೇಕು ಅಂದರೆ, ಮಾರ್ನಿಂಗ್ ನೀವು 6ಗೆ ಎದ್ದೇಳ್ತಾ ಇದ್ದೀರಾ ಅಂತಂದರೆ ಮಾರ್ನಿಂಗ್ 6ಇಂದ 15 to 20 ಮಿನಿಟ್ಸಲ್ಲಿ ನೀವು ಫ್ರೆಶನ್ ಅಪ್ ಆಗಿ ಬಂದು ಕುತ್ಕೋಬೇಕು. ಓದಕ್ಕೆ ಮುಂಚೆ ಅಟ್ಲೀಸ್ಟ್ 10 ನಿಮಿಷ, 10 ಮಿನಿಟ್ಸ್ ಮೆಡಿಟೇಷನ್ ಮಾಡೋದನ್ನ ಮರಿಬೇಡಿ. ಮಗುಗೆ ಮಾಡಿಸಿ. ಮೆಡಿಟೇಷನ್ ಅಂದರೆ ಏನು ಮ್ಯಾಮ್ ಅಂದರೆ, ನಿಮ್ಗೇನೂ ಗೊತ್ತಿಲ್ಲ ಮಾಡಲಿಕ್ಕೆ ಅಂದರೆ ಕಣ್ಣು ಮುಚ್ಕೊಂಡು, ಓಕೆ, ಮಗು ಎರಡೂ ಧ್ಯಾನ ಮುದ್ರೆಯಲ್ಲಿ ಮಗು ಕುತ್ಕೊಂಡು ಚಕ್ಲಿ ಬಕ್ಲು ಹಾಕೊಂಡು, ಚಕ್ಲಿ ಮಂಡಿ ಹಾಕೊಂಡು ಧ್ಯಾನ ಮುದ್ರೆಯಲ್ಲಿ ಮಗು ಕುತ್ಕೊಂಡು ಏನೂ ಇಲ್ಲ, ಮನ್ಸಲ್ಲಿ ಓಂ ಹೇಳ್ಕೊಂಡ್ರೆ ಸಾಕು, ಅದು ಒಂದು ಮೆಡಿಟೇಷನ್ನೇ. ಮೆಡಿಟೇಷನ್ ಮಾಡಿದಾಗ ಕಾನ್ಸಂಟ್ರೇಷನ್ ಜಾಸ್ತಿ ಆಗುತ್ತೆ, ಕಾನ್ಸಂಟ್ರೇಷನ್ನ ಹೆಚ್ಚು ಮಾಡುತ್ತೆ. ಕಾನ್ಸಂಟ್ರೇಷನ್ ಹೆಚ್ಚಿಗೆ ಆದರೆ ಮಗು ಓದಿದ್ದು ನೆನಪಿನಲ್ಲಿ ಉಳಿಯುತ್ತೆ. ಸೊ ಭಾಳ ಬೇಡ, 10ರಿಂದ 15 ನಿಮಿಷ ಮೆಡಿಟೇಷನ್ ಮಾಡಿಸಿ. ಆ ಮೆಡಿಟೇಷನ್ ಆದ ನಂತರ ಮಗುಗೆ ಓದಕ್ಕೆ ಕುತ್ಕೊಳ್ಳೋಕೆ ಹೇಳಿ. ಕೂತ ತಕ್ಷಣ ಸ್ಟಾರ್ಟ್ ಮಾಡ್ಬಿಡ್ಬೇಕು ಅಂತಲ್ಲ, ಮಗು ಅನಲೈಸ್ ಮಾಡಲಿ, ಇವತ್ತಿನ ದಿನ ನಾನು ಎಷ್ಟು ಓದಬೇಕು, ಯಾವ್ಯಾವ ಚಾಪ್ಟರ್ಸ್ನ ಕಂಪ್ಲೀಟ್ ಮಾಡಬೇಕು, ಯಾವುದನ್ನ ರಿವಿಷನ್ ಮಾಡ್ಕೋಬೇಕು. ಆ್ಯಕ್ಚುಲಿ ನೀವು ಎಷ್ಟು ಓದಿರ್ತೀರೋ ರೀಕಾಲ್ ಮಾಡ್ಕೊಳ್ಳೋದು, ಅದನ್ನ ರಿಮೆಂಬರ್ ಅಂದರೆ ನೆನಪಿಸ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್. ನೀವೆಲ್ಲೇ ಕೂತಿರ್ಲಿ, ಬ್ರೇಕ್ಫಾಸ್ಟ್ ಮಾಡುವಾಗ ಜಸ್ಟ್ ಕಣ್ಮುಚ್ಚಿ ನೆನಪಿಸ್ಕೊಂಡಾಗ ನಿಮಗೆ ನೀವು ಓದಿದ್ದು ನೆನಪಾಗಬೇಕು. ಆವಾಗಲೇ ನೀವು ಶ್ರದ್ಧೆಯಿಂದ ಓದಿದ ಅಂತ ಅರ್ಥ. ನಾನು ಓದ್ತೀನಿ, ಎಲ್ಲರೂ ಓದ್ತಾರೆ ಅಂತೇಳಿ ಬಡಬಡ ಬಾಯ್ಬಿಟ್ಟು ಜೋರ್ ಜೋರಾಗಿ ಓದ್ಬಿಟ್ಟು ನಾನು ಓದಿನಿ ಅಂತ ಮನೆಯವ್ರಿಗೆಲ್ಲ ಇಂಪ್ರೆಸ್ ಮಾಡಿ ಸ್ಕೂಲ್ಗೆ ಹೋದ್ರೆ ನಿಮ್ಗೆ ಯಾವ ನೆನಪಿನ ಶಕ್ತಿ, ನೆನಪು ಉಳಿಯಲ್ಲ. ಎಕ್ಸಾಮ್ಸಲ್ಲಿ ನೀವು ಬ್ಲ್ಯಾಂಕ್ ಆಗೋದು ಸತ್ಯ. ಸೊ ಮಾರ್ನಿಂಗ್ ಫಸ್ಟು ಒಂದು ನೀವು ಟೈಮ್ ಟೇಬಲ್ ಪ್ರಕಾರ ನೀವು ಕುತ್ಕೊಂಡು ಇವತ್ತೇನೇನು ಓದಬೇಕು ಅಂತ ಮಾಡ್ಕೊಳ್ಳಿ. ಅದಾದ ನಂತರ 2 ಅವರ್ಸ್, 2 ಗಂಟೆ ಮಿಸ್ ಕಾಡದೆ, ಅಂದರೆ 2 ಗಂಟೆ ಓದೋದನ್ನ ಬಿಟ್ಟು ಬೇರೆ ಏನನ್ನೂ ಮಾಡ್ದೇನೆ ಕುತ್ಕೊಂಡು ಓದಬೇಕಾಗತ್ತೆ. 2 ಅವರ್ಸ್ ಆದಮೇಲೆ ಒಂದು 15 ನಿಮಿಷ ಬ್ರೇಕ್ ತಗೊಳ್ಳಿ. 15 ನಿಮಿಷ ಬ್ರೇಕಲ್ಲಿ ಏನು ಮಾಡ್ಬೋದು? ನೀವು ಆಟ ಆಡ್ಬೇಕಾ? ಆಟಾಡಿ. ದಯವಿಟ್ಟು ಮೊಬೈಲ್, ಟಿವಿ ಎರಡನ್ನೂ ಮುಟ್ಟಬೇಡಿ. ಬೆಳಗ್ಗೆಯಿಂದ ಕುತ್ಕೊಂಡು 2 ಗಂಟೆ ಓದಿದ್ದಷ್ಟೂ ಮರ್ತೋಗುತ್ತೆ ಮೊಬೈಲ್, ಟಿವಿ ಎರಡೂ ಮುಟ್ಟಿದ್ರೆ. ಕೆಲವು ಮಕ್ಕಳಿದ್ದಾರೆ, ನಾವು ಮೊಬೈಲಲ್ಲೇ ಓದಬೇಕು ಅಂತಾರೆ. ಪೇರೆಂಟ್ಸ್ ನಿಮ್ಮ ಗೈಡೆನ್ಸ್ ಅಥವಾ ನಿಮ್ಮ ಒಂದು ಏನು ಹೇಳ್ತಾರೆ, ಮಕ್ಕಳಿಗೆ ಬೇಕೇ ಬೇಕು. ಇವಾಗ ನಿಮ್ಮ ಒಂದು ಕಣ್ಣಳತೆಯಲ್ಲೇ ಮಕ್ಕಳಿರ್ಬೇಕು. ಮಗು ಏನು ಮಾಡ್ತಾ ಇದೆ ಅಂತ ನೀವು ಅಬ್ಸರ್ವ್ ಮಾಡಬೇಕು. ನಮಗೆ ಗೊತ್ತಾಗಲ್ಲ ಮೇಡಮ್ ಅಂತಂದ್ರೆ ನೀವು ಕೂತಿರೋ ಜಾಗದಲ್ಲಿ ಬಂದು ನಿಮ್ಮ ಎದುರಿಗೆ ಓಪನ್ ಮಾಡಿಕೊಂಡು ಕೂತ್ಕೊಂಡು ಓದಕ್ಕೆ ಹೇಳಿ.
ರಿಕ್ವೆಸ್ಟ್ ಮಾಡಿ ಕೇಳ್ತೀನಿ, ಎಲ್ಲ ಮದರ್ಸ್ ಆ್ಯಂಡ್ ಫಾದರ್ಸ್ ಯಾರೇ ಮನೇಲಿದ್ರು ಮಗು ಮುಂದೆ ಮೊಬೈಲ್ ಯೂಸ್ ಮಾಡಬೇಡಿ. ಮಕ್ಕಳ ಮುಂದೆ ಟಿವಿ ಹಾಕೊಂಡು ಕೂತ್ಕೊಂಡು ವಾಲ್ಯೂಮ್ ಇಟ್ಕೊಂಡು ಮಗುಗೆ ಓದ್ಕೊ ನೀನು ಓದ್ಕೊ ನೀನು ಓದ್ಕೊ ಅಂತ ಹೇಳ್ಬೇಡಿ. ರೂಮ್ಗೆ ಹೋಗೋ ಬಾಗ್ಲು ಹಾಕೋ ಓದ್ಕೊ ಅಂತ ಹೇಳ್ಬೇಡಿ. ಪಾರ್ಟಿ ಫಂಕ್ಷನ್ ಅಂತ ಮಾಡಬೇಡಿ. ಪಾರ್ಟಿ ಫಂಕ್ಷನ್ ಅಂತ ನೀವು ರೆಡಿಯಾಗಿ ಹೋಗೋದು, ಮಗುನ ಮನೇಲಿ ಕೂತ್ಕೊಂಡು ನೀನು ಓದ್ಕೊ ಅಂತ ಹೇಳೋದು ಬೇಡ. ನಾವು ಒಂದು ಬ್ಯಾಡ್ ಎಕ್ಸಾಂಪಲ್ನ ಸೆಟ್ ಮಾಡ್ತಾ ಇದ್ದೀವಿ. ಸೊ ನೀವು ಆದಷ್ಟು ಈ ಎಕ್ಸಾಮ್ ಟೈಮ್, ಇನ್ನು 1 ತಿಂಗಳು 2 ತಿಂಗಳು ಎಕ್ಸಾಮ್ಸ್ ಇದೆ, ಆ ಎಕ್ಸಾಮ್ಸ್ ಮುಗಿಯೋವರೆಗೂ ನೀವು ಕೂಡ ಒಂದು ಎಕ್ಸಾಮ್ಸ್ ಬರಿತಾ ಇದ್ರೆ ಅನ್ನೋ ರೀತಿಯಲ್ಲಿ ಮೆಂಟಲಿ ಪ್ರಿಪೇರ್ ಆಗಿರಿ. ನೀವು ಸ್ಯಾಕ್ರಿಫೈಸ್ ಮಾಡಿ, ಯಾವುದೇ ರೀತಿ ಮಗುಗೆ ಡಿಸ್ಟ್ರಾಕ್ಷನ್ ಆಗದೇ ಇರೋ ರೀತಿ ನೋಡ್ಕೊಳ್ಳಿ. ಹಾಗೆ ತಾಯಂದ್ರಿಗೆ ಒಂದು ಕಿವಿ ಮಾತು, ಈ ಟೈಮಲ್ಲಿ ಖಾಲಿ ಮಕ್ಕಳು ಬೆಳಗ್ಗೆಯಿಂದ ರಾತ್ರಿವರೆಗೂ ಮನೇಲಿ ಕೂತಿದ್ದಾರೆ ಅಂದ್ರೆ ತುಂಬಾ ಕ್ರೇವಿಂಗ್ಸ್ ಆಗ್ತಾ ಇರುತ್ತೆ. ಅದ್ ತಿನ್ಬೇಕು, ಇದ್ ತಿನ್ಬೇಕು, ಏನೇನೋ ಆಸೆ ಬರ್ತಾ ಇರುತ್ತೆ. ಈ ತರ ಕ್ರೇವಿಂಗ್ಸ್ ಬರಬಾರ್ದು ಅಂದ್ರೆ ಫೈಬರ್ ರಿಚ್ ಫುಡ್ನ ಜಾಸ್ತಿ ಕೊಡ್ಬೇಕಾಗುತ್ತೆ ಮಕ್ಕಳಿಗೆ. ಪ್ರೋಟೀನ್ಸ್ ಕೊಡಿ, ಫೈಬರ್ ರಿಚ್ food ಕೊಡಿ. ಫ್ರೂಟ್ಸ್ನ ಜ್ಯೂಸ್ ಮಾಡಿ ಕೊಡ್ಬೇಡಿ, ಕಟ್ ಮಾಡಿ ಫ್ರೂಟ್ಸ್ನ ಕೊಡಿ, ಅವ್ರು ಓದ್ತಾನೆ ತಿನ್ಬೋದು. ಜೊತೆಯಲ್ಲಿ ಆದಷ್ಟು ಹೆಚ್ಚಿಗೆ ಹೆಚ್ಚಿಗೆ ಜಂಕ್ ಫುಡ್ನ ಕೊಡೋದು, ಹಾಗೆ ರೈಸ್ ಸಿಕ್ಕಾಪಟ್ಟೆ ರೈಸ್ನ ಕೊಡೋದು, ಅದು ಆ ಟೈಮ್ ಇಲ್ಲದೆ ಇರೋ ಟೈಮಲ್ಲಿ ನೀವು ಜಂಕ್ ಫುಡ್ನ ಕೊಡೋದು, ಇದನ್ನ ಮಾಡಿದ್ರೆ ಮಗುಗೆ ಲೆಥಾರ್ಜಿಕ್ ಫೀಲಿಂಗು. ಕೆಲವರು ಸುಮ್ಮನೆ ಮಗುಗೆ ತುಂಬ್ತಾ ಇರ್ತಾರೆ, ಆಸೆಗೊಂದರ್ಧ ತಿನ್ನು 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 ಅಂತ. ನಾವೇ ಮಗುವಿನ ಸ್ಟಮಕ್ನ ಅಂದ್ರೆ ಒಳಗಿರೋ ಸ್ಟಮಕ್ನ ಇಂಟೆಸ್ಟೈನ್ಗಳನ್ನ ಅದು ಎನ್ಲಾರ್ಜ್ ಆಗಕ್ಕೆ ನಾವೇ ಒಂದು ಅವಕಾಶ ಮಾಡಿಕೊಟ್ಟಂಗೆ. ಯಾವುದೇ ಕಾರಣಕ್ಕೂ ಈಗ ಅವರು ಜಂಕ್ ತಿಂದು ಬಂದಿರುವಂಥ ಆ ಮೈ ಇಳ್ಸಕ್ಕೆ ತುಂಬಾ ಶ್ರಮ ಪಡಬೇಕು. ಮಗುಗೆ ಈಗ ಗೊತ್ತಾಗಲ್ಲ, ಮುಂದೆ ಒಂದಿನ ಕುತ್ಕೊಂಡು ಯೋಚನೆ ಮಾಡಿದಾಗ ನಿಮ್ಮನ್ನೇ ಬೈಕೊಳ್ಳುತ್ತೆ, ನಮ್ಮಮ್ಮ ನನ್ನನ್ನು ಹಿಂಗ್ ಮಾಡ್ಬಿಟ್ರು ಅಂತ ಹೇಳಿ. ರೆಸ್ಪಾನ್ಸಿಬಲ್ ಪೇರೆಂಟ್ ಆ ಮಗು ಆದಾಗ ಅನ್ಸುತ್ತೆ, ನಮ್ಮಮ್ಮನೂ ನಂತರ ಕೇರ್ ಮಾಡಿದ್ರೆ ನಾನು ಇವತ್ತು ಚೆನ್ನಾಗಿರ್ತಿದ್ದೆ ಅಂತ ಅನ್ಸುತ್ತೆ. ಮೊದಲು ಆರೋಗ್ಯ ಮುಖ್ಯ. ತುಂಬಾ ತಿಳುವಳಿಕೆ ಇರುತ್ತೆ ನಿಮ್ಗೆ. ಈಗ ಮೊಬೈಲ್ನೆಲ್ಲ ಕನ್ನಡದಲ್ಲೂ ಕೂಡ ಯೂಸ್ ಮಾಡ್ಬೋದು. ಸ್ವಲ್ಪ ಗೂಗಲ್ ನೋಡಿ, ನಿಮ್ಮ ಆರೋಗ್ಯಕ್ಕೆ ಏನು ಒಳ್ಳೇದು ಕೆಟ್ಟದ್ದು ನೋಡಿ. ತಿನ್ಬೇಕು ತಿನ್ಬೇಕು ತಿನ್ಸ್ಬೇಕು, ಮಗು ತಿನ್ಸ್ಬೇಕು ಅಷ್ಟೇ, ಏನು ಮಾತಾಡಂಗಿಲ್ಲ, ತಿನ್ಸ್ಲೇಬೇಕು. ಆ ಥರ ಒಂದು ಹ್ಯಾಬಿಟ್ನ ದಯವಿಟ್ಟು ರೂಢಿಯಲ್ಲಿ ಇಟ್ಕೋಬೇಡಿ. ಮಗುಗೆ ಆ ಅಭ್ಯಾಸ ತಪ್ಪಿಸಿ. ಆದಷ್ಟು rich protein, fibre rich foods, protein rich foodನ ಕೊಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಜ್ಯೂಸ್ಗಿಂತ ಹಣ್ಣನ್ನ ಹೆಚ್ಚಿ ಕೊಡಿ, ಮೊಳಕೆ ಕಾಳುಗಳನ್ನ ಕೊಡಿ. ಅವರು ಮಂಚ್ ಅಂದ್ರೆ ತಿಂತಾ ಇರುವಾಗ ಓದ್ತಾ ಇರುವಾಗ ಏನಾದ್ರೂ ಒಂದು ಬಾಯಲ್ಲಿ ಹಾಕ್ಬೇಕು ಅಂದಾಗ ಪೀನಟ್ ಶೇಂಗಾನ ಹುರಿದ್ಬಿಟ್ಟು ಕೊಡಿ. ಈ ಥರದ್ದು ಆರೋಗ್ಯಕ್ಕೆ ಒಳ್ಳೇದನ್ನ ಕೊಟ್ಟಾಗ ನಿದ್ರೆನೂ ಬರಲ್ಲ, ಲೆಥಾರ್ಜಿಕ್ ಫೀಲಿಂಗ್ ಅಂದ್ರೆ ಒಂದು ಸೋಮಾರಿತನ, ಆಲಸಿತನ ಕೂಡ ಬರಲ್ಲ. ಹಾಗೆ ಓದೋದ ಕಡೆ ಮೆಂಟಲಿ ಚುರುಕು ಕೂಡ ಆಗ್ತಾರೆ. ಡೈಲಿ ನೈಟ್ ಒಂದಷ್ಟು ಬಾದಾಮಿ ನೆನೆಸ್ಬಿಟ್ಟು ಬೆಳಗ್ಗೆ ಕೊಡಿ ಮಗುಗೆ. ಇದಿಷ್ಟು ಟಿಪ್ಸು ತಾಯಂದ್ರಿಗೆ ನಾ ಹೇಳ್ತಾ ಇದ್ದೀನಿ.
ಮಗುಗೆ ಹೇಳಬೇಕು ಅಂದ್ರೆ ನೀವು ಯಾವ ರೀತಿ ಓದಬೇಕು ಅಂತ ಹೇಳ್ತೀನಿ ಕೇಳಿ. ಪ್ರತಿ 2 ಗಂಟೆಗೆ ಒಂದ್ಸಲ ಬ್ರೇಕ್ ತಗೊಳ್ಳಿ ಅಂತ ಹೇಳಿದೆ. ಬೆಳಗ್ಗೆ ನೀವು ಓದಕ್ಕೆ ಕೂತ್ಕೊಂಡಿರ್ತೀರಾ, 2 ಅವರ್ಸ್ ಆದ್ಮೇಲೆ ಒಂದು ಬ್ರೇಕ್ ತಗೊಂಡು ಮತ್ತೆ 2 ಅವರ್ಸ್ ಓದಿ ಲಂಚ್ ಮಾಡ್ತೀರಾ. ಲಂಚ್ ಆದ ತಕ್ಷಣ ಇಮಿಡಿಯೇಟ್ ಆಗಿ ಓದಕ್ಕೆ ಕೂತ್ಕೊಬೇಡಿ. ಒಂದು 10 ಮಿನಿಟ್ಸ್ ಒಂದು ವಾಕ್ ತಗೊಳ್ಳಿ, ಸ್ಮಾಲ್ ವಾಕ್ ಮಾಡಿ. ಅದಾದ ನಂತರ ನಿಮಗೆ ಸ್ವಲ್ಪ ಆಲಸಿತನ ಅನ್ಸಿದ್ರೆ ಅರ್ಧ ಗಂಟೆ ಒಂದು ರೆಸ್ಟ್ ಮಾಡಿ. ರೆಸ್ಟ್ ಇನ್ the sense ನಿದ್ರೆ ಹೋಗಬಾರ್ದು, because 8 hours sleep already ಆಗಿರುತ್ತೆ ನಿಮ್ಮದು. ಪ್ರತಿದಿನ ನಿಮಗೆ ನಿದ್ರೆ ಬರುವಂಥ ಸಮಯದಲ್ಲಿ ಕ್ವಶನ್ ಪೇಪರ್ ಸಾಲ್ವ್ ಮಾಡಿ. ಆ ಟೈಮಲ್ಲಿ ಆವತ್ತೇನು ಓದಿರ್ತೀರಾ ಬೇಸ್ಡ್ ಆನ್ that chapter ನೀವು ಕ್ವಶನ್ ಪೇಪರ್ನ ಸಾಲ್ವ್ ಮಾಡಿ. ಅದಾದ ನಂತರ ಮತ್ತೆ ನಿಮ್ಮ 2 ಅವರ್ಸ್ ಸ್ಟಡಿ ಟೈಮ್ ತಗೊಳ್ಳಿ. 2 ಅವರ್ಸ್ ಆದಮೇಲೆ 15 minutes break, again 2 hours ಆದಮೇಲೆ ಸಂಜೆಯ ಸ್ನ್ಯಾಕ್ ಟೈಮ್, ಟೀ ಟೈಮ್, ಹಾಲು ಕುಡಿಯೋರು ಹಾಲು ಕುಡೀರಿ, ಜ್ಯೂಸ್ ಕುಡಿಯೋರು ಜ್ಯೂಸ್ ಕುಡೀರಿ. ಸಂಜೆ ಟೈಮ್, ಆ ಟೈಮ್ ಆದಮೇಲೆ ಓದಕ್ಕೆ ಕುತ್ಕೊಳ್ಳೋಕೆ ಹೋಗ್ಬೇಡಿ. ಅರ್ಧ ಗಂಟೆ ಬ್ರೇಕ್ ತಗೊಂಡು ಒಂದು ಆಟ ಆಡಿ. ಮನೇಲಿರೋರ್ ಜೊತೆ ಆಟ ಆಡ್ತೀರಾ ಅಥವಾ ಔಟ್ಡೋರ್ ಗೇಮ್ ಆಟ ಆಡ್ತೀರಾ. 30 ಮಿನಿಟ್ಸ್ ಒಂದು ಬ್ರೇಕ್ನ ತಗೊಂಡು again come back to study. 2 hours ಓದಿ. 2 ಅವರ್ಸ್ ಆದಮೇಲೆ 15 minutes break, again 2 hours, night dinner. Dinner ಆದ ನಂತರ ನೀವು ರೂಮ್ಗೆ ಹೋಗ್ತಿರಲ್ಲ, ಕೂತ್ಕೊಂಡು ಅನಲೈಸ್ ಮಾಡಿ. ನೀವು ಬೆಳಗ್ಗೆ ಒಂದು ಪ್ಲಾನಿಂಗ್ ಮಾಡ್ಕೊಂಡಿರ್ತೀರಲ್ಲ, ಆ ಪ್ಲಾನಿಂಗಿಗೆ ಟಿಕ್ ಹಾಕಿ ಏನೆಲ್ಲ ನೀವು ಇವತ್ತು ಓದಿದ್ದೀರಾ, ಇನ್ನೇನು ಬಾಕಿ ಉಳಿದಿದೆ, ಇವತ್ತು ಇದನ್ನ ಕಂಪ್ಲೀಟ್ ಮಾಡೋಕ್ಕಾಗಿಲ್ವಾ ಅಂದರೆ ಯಾವತ್ತು ಅದನ್ನು ಕಂಪ್ಲೀಟ್ ಮಾಡಬೇಕು ಅಂತ ಅದನ್ನ ಒಂದು ಸರ್ಕಲ್ ಹಾಕಿ. ಇಲ್ಲಾಂದ್ರೆ ಮರ್ತೇ ಹೋಗುತ್ತೆ, ಅದನ್ನ ಬಿಟ್ಟೇ ಬಿಡ್ತೀರಾ. ಎಲ್ಲೋ ಒಂದು ಮಾರ್ಕ್ಸ್ ಎಕ್ಸ್ಟ್ರಾ ಬರ್ತಿತ್ತು, ನಾನು ಅದನ್ನ ಕಂಪ್ಲೀಟ್ ಮಾಡಿದ್ರೆ ಅಂತ ಎಕ್ಸಾಮ್ ಬರ್ದಿದ್ದ ದಿನ ನಿಮ್ಗೆ ಅನ್ಸ್ಬೋದು. ಅದಕ್ಕೆ ಅವಕಾಶನೇ ಕೊಟ್ಬೇಡಿ, ಅದನ್ನ ಟಿಕ್ ಮಾಡಿ ಇಟ್ಕೊಳ್ಳಿ. ಸ್ಕೂಲ್ ಮಕ್ಕಳಾಗ್ಲಿ ಕಾಲೇಜ್ ಮಕ್ಕಳಾಗ್ಲಿ ನಿಮ್ಗೊಂದು ಹಿಂಟ್, ನಿಮ್ಗೊಂದು ಟಿಪ್ ಕೊಡ್ತೀನಿ. ಪೂರ್ತಿ ಎಕ್ಸಾಮ್ ಇನ್ನೇನು ಒಂದು ತಿಂಗಳಿದೆ 2 ತಿಂಗಳಿದೆ ಅಂದಾಗ ಫುಲ್ ಟೆಕ್ಸ್ಟ್ ಬುಕ್ ಓದಕ್ಕೆ ಸಾಧ್ಯನೇ ಇಲ್ಲ, ಫುಲ್ ಚಾಪ್ಟರ್ ಓದಕ್ಕೆ ಸಾಧ್ಯ ಇಲ್ಲ. ಒಂದು ಪೆನ್ಸಿಲ್ನ ಇಟ್ಕೊಳ್ಳಿ. ದಯವಿಟ್ಟು ಮಕ್ಕಳಿಗೆ ಪೆನ್ನನ್ನ ಬುಕ್ಕಲ್ಲಿ ಬಳಸೋ ಅಭ್ಯಾಸನ ತಪ್ಪಿಸಿ. ಆ ಬುಕ್ ಇನ್ಯಾರೋ ಓದ್ಬೋದು ಹಾಗೆ ಇದ್ರೆ ದಯವಿಟ್ಟು ಪೆನ್ನನ್ನು ಬಳಸಬಾರ್ದು, ಪೆನ್ಸಿಲಲ್ಲಿ ಬಳಸಕ್ಕೆ ಹೇಳಿ. ಪೆನ್ಸಿಲ್ ಇಟ್ಕೊಂಡು ಓದಕ್ಕೆ ಸ್ಟಾರ್ಟ್ ಮಾಡಿ. ಟೈಟಲ್ ಎಲ್ಲಿ ಹೆಡ್ಡಿಂಗ್ ಇರುತ್ತೆ ಆ ಹೆಡ್ಡಿಂಗ್ನ ಅಂಡರ್ಲೈನ್ ಮಾಡಿ. ಇಂಪಾರ್ಟೆಂಟ್ ಅನಿಸ್ತಾ ಅಂಡರ್ಲೈನ್ ಮಾಡಿಬಿಟ್ಟು ಆ ಹೆಡ್ಡಿಂಗಿಗೆ ಸಂಬಂಧಪಟ್ಟಂತ ಒಂದೋ ಎರಡೋ ಲೈನ್ ಇಂಪಾರ್ಟೆಂಟ್ ಲೈನ್ಸ್ ಇರುತ್ತೆ, ಅದನ್ನ ಅಂಡರ್ಲೈನ್ ಮಾಡಿ. ನಿಮಗೆ ಎಕ್ಸಾಮ್ ಹಿಂದಿನ ದಿನ ಗ್ಲ್ಯಾನ್ಸ್ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ. ಹಾಗೆ ಆ ಚಾಪ್ಟರ್ ಕಂಪ್ಲೀಟಾಗಿ ನೀವು 1 ಅವರಲ್ಲಿ ಮುಗಿಸ್ಬೇಕು ಅಂದರೆ ಆರಾಮಾಗಿ 1 ಅವರಲ್ಲಿ ಮುಗಿಸ್ಬೋದು. Because ನೀವು ಫುಲ್ಲು ಅದನ್ನ ಬೇಕಿಲ್ದೇ ಇರೋದು ಇರುತ್ತೆ, ಬೇಡದೇ ಇರೋದು ಇರುತ್ತೆ, ಇಂಪಾರ್ಟೆಂಟ್ ಪಾಯಿಂಟ್ಸ್ ಅಷ್ಟೇ ಓದ್ತಾ ಹೋದಾಗ 1 ಅವರಿಗೆ ಮುಗ್ದೋಗುತ್ತೆ. ಮುಗಿದ ನಂತರ ನೀವು ಅದಕ್ಕೆ ಬೇಸ್ಡ್ ಆನ್ that chapter, ಅದೇ ಚಾಪ್ಟರ್ಲಿ ಕ್ವಶನ್ಸ್ ಇರುತ್ತೆ. ಆ ಕ್ವಶನ್ಸ್ ಒಂದ್ಸರಿ ಅನಲೈಸ್ ಮಾಡಿದಾಗ ಅದಕ್ಕೆ ಆನ್ಸರ್ ನಿಮಗೆ ಗೊತ್ತಾ ಗೊತ್ತಿಲ್ವಾ ಇಮ್ಮಿಡಿಯೇಟ್ಲಿ ನಿಮಗೆ ಅರ್ಥ ಆಗುತ್ತೆ. CBSE ಬೋರ್ಡ್ನವರಾದರೆ NCERT books ಕಂಪಲ್ಸರಿಯಾಗಿ ನೀವು ಓದಲೇಬೇಕು. ಸುಮಾರು ಜನ ಹೇಳ್ತಾರೆ, ಟ್ಯೂಟರ್ಸ್ ಹೇಳ್ತಾರೆ, ನೀವು ಬೇರೆ ಬೇರೆ ಒಂದು ಪಬ್ಲಿಷರ್ಸ್ ಅಥವಾ ರೆಫರೆನ್ಸ್ ಬುಕ್ಸ್ ಕೊಡ್ತಾರೆ, ಅವ್ರು ಬರ್ದಿರೋದು ಇವ್ರು ಬರ್ದಿರೋದು ಓದಿ ಅಂತ. ಫಸ್ಟ್ NCERT ಕಡೆ ಗಮನ ಕೊಡಿ. ಸ್ಟೇಟ್ ಸಿಲೆಬಸ್ ಪ್ರಾಬ್ಲಮ್ ಇಲ್ಲ, Karnataka state board text books ಇದೆ, ನೀವು ಅದನ್ನು ಓದಿದ್ರೆ ಸಾಕು. ಬೇಸ್ಡ್ ಆನ್ ಎವ್ರಿ ಚಾಪ್ಟರ್ ನೀವು ಕ್ವಶನ್ನ ಸಾಲ್ವ್ ಮಾಡ್ತಾ ಹೋಗ್ಬೇಕಾಗತ್ತೆ. May it be maths, science, ಅದು ಇದು ಅಂತ ಹೇಳ್ತಾ ಇಲ್ಲ.
ಲ್ಯಾಂಗ್ವೇಜ್ ಆದರೂ ಪರವಾಗಿಲ್ಲ, ಇಂಪಾರ್ಟೆಂಟ್ ಪಾಯಿಂಟ್ಸನ್ನು ನೀವು ಗಮನದಲ್ಲಿಟ್ಕೊಂಡು ಅದ್ರ ಮೇಲೆ ನೀವೇ ಕ್ವಶನ್ ಫ್ರೇಮ್ ಮಾಡ್ಕೊಳ್ಳಿ, ಅಥವಾ ಕ್ವಶನ್ ರೆಡಿ ಇತ್ತು ಅಂದರೆ ಅದಕ್ಕೆ ಆನ್ಸರ್ ನೀವು ಕಂಡುಕೊಳ್ಳಿ. ಹಾಗೆ ಒಂದು ಪ್ಯಾರಾಗ್ರಾಫ್ ಓದಿದ್ರಿ, ಇಂಪಾರ್ಟೆಂಟ್ ಇತ್ತು ಅಂತ ತಿಳ್ಕೊಳ್ಳಿ. ಓಕೆ, ಎಕ್ಸಾಂಪಲ್ ಇವಾಗ ಸೈನ್ಸಲ್ಲಿ ಸುಮಾರು ಸೈಕಲ್ಸ್ ಇರುತ್ತೆ. ನೀವು ಒಂದು ಸೈಕಲ್ನ ಓದಿದ್ರ ಅಂತ, ಆ ಚಾಪ್ಟ್ರಲ್ಲಿ ಆ ಸೈಕಲ್ನ ಓದಿದ್ರ ಅಂತ ತಿಳ್ಕೊಳ್ಳಿ. ಆ ಚಾಪ್ಟ್ರಲ್ಲಿ ಆ ಪ್ಯಾರಾಗ್ರಾಫಲ್ಲಿ ನಿಮ್ಗೆ ಆನ್ಸರ್ ಇರುತ್ತೆ. ಅದನ್ನ ಓದಿದ ತಕ್ಷಣ ಬುಕ್ನ ಕ್ಲೋಸ್ ಮಾಡಿ ಕಣ್ಣು ಮುಚ್ಕೊಂಡು ರೀಕಾಲ್ ಮಾಡ್ಕೊಳ್ಳಿ, ನೀವೇನು ಓದಿದ್ರಿ ಅನ್ನೋದು ನಿಮ್ಮ ಓನ್ ವರ್ಡ್ಸಲ್ಲಿ, ನಿಮ್ಮ ಸ್ವಂತ ಪದಗಳಲ್ಲಿ ಆ ಆನ್ಸರ್ನ ಫ್ರೇಮ್ ಮಾಡಿ. ಬರ್ಲಿಲ್ವಾ ಇನ್ನೊಂದ್ಸರಿ ಪಟ್ ಅಂತ ಗ್ಲಾನ್ಸ್ ಮಾಡ್ಬೋದು. ಆನ್ಸರ್ ಬಂತ ಓನ್ ವರ್ಡ್ಸಲ್ಲಿ ನಿಮಗೆ ತಕ್ಕ ಮಟ್ಟಿಗೆ ಆನ್ಸರ್ ಬಂತ, ವೆಲ್ ಅಂಡ್ ಗುಡ್. ಇದು ರೀಕಾಲಿಂಗ್ ಅಂತ ಹೇಳ್ತೀವಿ. ಎಲ್ಲ ಇಡೀ ಚಾಪ್ಟರ್ ಫುಲ್ ಮುಗಿದ್ಮೇಲೆ ಆ ಚಾಪ್ಟರ್ ಅಂದ್ರೆ ಆ ಚಾಪ್ಟರ್ ಏನು, ಅದರ ಚಾಪ್ಟರ್ ಯಾವ್ದು, ಬೇಸ್ಡ್ ಆನ್ what, ಆ ಚಾಪ್ಟ್ರಲ್ಲಿ ಯಾವ್ದೆಲ್ಲ ಇಂಪಾರ್ಟೆಂಟ್ ಪಾಯಿಂಟ್ಸ್ ಇದೆ ನಿಮಗೆ ಬಂದ್ಬಿಡುತ್ತೆ. ಇಂಪಾರ್ಟೆಂಟ್ ಏನೇನು, ನಾನೇನು ಓದಬೇಕು ಅಂತ ಯಾರು ನಿಮ್ಗೆ ಹೇಳ್ಕೊಡೋದೇ ಬೇಡ. ಈ ಚಾಪ್ಟ್ರಲ್ಲಿ ಅದು ಓದು, ಆ ಚಾಪ್ಟ್ರಲ್ಲಿ ಇದು ಓದು ಅಂತ ನಿಮಗೇನೆ ಅರ್ಥ ಆಗ್ಬಿಡುತ್ತೆ. ನಾನು ಏನು ಓದಬೇಕು, ಯಾವ್ದನ್ನ ಪ್ರಿಪರೇಷನ್ ಮಾಡ್ಕೋಬೇಕು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಕೆಲವೊಂದ್ಸರಿ ಮಕ್ಕಳಿಗೆ ಅದನ್ನ ಜಾಸ್ತಿ ಹೇಳ್ದಷ್ಟು ಮಾತಾಡ್ದಷ್ಟು ನೆನಪಿನ ಶಕ್ತಿ ಜಾಸ್ತಿ ಆಗತ್ತೆ ಅಂತ ಹೇಳ್ತಾರೆ. ಕೆಲವು ಮಕ್ಕಳಿಗೆ ಅದು ಅಭ್ಯಾಸ, ತನ್ನ ತಾಯಂದ್ರಿಗೋ ತಂದೆ ಮುಂದೆನೋ ಮಕ್ಕಳು ಮೀನ್ಸ್ ಬ್ರದರ್ಸ್ ಮುಂದೆನೋ ಸಿಸ್ಟರ್ ಮುಂದೆನೋ ಕುತ್ಕೊಂಡು ಹೇಳೋದು, ಅದು ಅಭ್ಯಾಸ ಇದ್ರೆ ಏನು ತಪ್ಪಿಲ್ಲ. ಅಟ್ಲೀಸ್ಟ್ ಊಟಕ್ಕೆ ಕೂತಾಗ ಏನಾದ್ರೂ ಹೇಳಬೇಕು ಮಗು ಅಂತಂದ್ರೆ ಅವಕಾಶ ಕೊಡಿ. ಆ ಟೈಮಲ್ಲಿ ನೀವು ಓದ್ಕೊಂಡಿರೋ ಪಾಠದ ಬಗ್ಗೆ ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ನ ಅಮ್ಮಂದ್ರಿಗೆ ಹೇಳ್ಕೊಡಿ. ಇದು ಹಿಂಗೆ, ಇದು ಹಿಂಗೆ ನೋಡ್ರಿ, ಇದು ಈ ಥರ ಆಗುತ್ತೆ, ಇದು ಈ ಥರ ಫಾರ್ಮೇಷನ್ ಆಗುತ್ತೆ, ಫೋಟೋಸಿಂಥಸಿಸ್ ಹೇಗೆ, ಸೈಕ್ಲೋಪ್ಲಾಸಮ್ ಅಂದ್ರೆ ಏನು, ನ್ಯೂಕ್ಲಿಯಸ್ ಅಂದ್ರೆ ಏನು, ಅದನ್ನೇ ಬಿಡಿಸಿ ಹೇಳಿ. ಅವ್ರಿಗೆ ಹೇಳ್ಕೊಡುವಾಗ ನೀವು ಒಬ್ಬ ಟೀಚರ್ ಆಗ್ತೀರಾ, ನಿಮ್ಗೆ ನಿಮ್ಮ ನೆನಪಲ್ಲಿ ಅದು ಅಚ್ಚಳಿಯದೆ ಉಳಿದ್ಬಿಡುತ್ತೆ. ಎಕ್ಸಾಮಲ್ಲಿ ಕ್ವಶನ್ ಬರ್ತಿದ್ದಾಗಲೇ ನಿಮ್ಗೊಂದು ಸ್ಮೈಲ್ ಬರುತ್ತೆ, ಆರಾಮಾಗಿ ನೀವು ಆನ್ಸರ್ಸ್ನ ಫೇಸ್ ಮಾಡ್ಬೋದು. ಸೊ ನಾನು ಇವಾಗ ಹೇಳಿರೋದನ್ನ ಇಂಪಾರ್ಟೆಂಟ್ ಟಿಪ್ಸ್ನ ನೆನ್ಪಿಟ್ಕೊಳ್ಳಿ. ಒಂದು, ಬೆಳಗ್ಗೆ ಎದ್ದ ತಕ್ಷಣ ಟೈಮ್ ಟೇಬಲ್ ಮಾಡ್ಕೊಳ್ಳಿ, ಮೆಡಿಟೇಷನ್ ಇಂದ ನಿಮ್ಮ ದಿನನ ಶುರು ಮಾಡಿ. ಟೈಮ್ ಟೇಬಲ್ ಹೇಗಿರಬೇಕು ಅಂದರೆ ನಿಮಗೆ ಇನ್ನೆಷ್ಟು ದಿನ ಬಾಕಿ ಉಳಿದಿದೆ ಎಕ್ಸಾಮ್ಗೆ based on the time table ಮಾಡಿ, ಯಾವ ಸಬ್ಜೆಕ್ಟಿಗೆ ಎಷ್ಟು ದಿನ ಓದಬೇಕು ಅಂತ ಕೊಡಿ. ಹಾಗೆ ಈಗ 10th ಮಕ್ಕಳಾಗಲಿ PU ಮಕ್ಕಳಾಗಲಿ ಕ್ವಶನ್ ಪೇಪರ್ ಸಾಲ್ವ್ ಮಾಡಬೇಕಾಗತ್ತೆ. ಕ್ವಶನ್ ಪೇಪರ್ ಸಾಲ್ವ್ ಮಾಡೋಕ್ಕೂ ಕೂಡ ಇಷ್ಟು ಟೈಮ್ ಅಂತ ನೀವು ಫಿಕ್ಸ್ ಮಾಡ್ಕೊಳ್ಳೇಬೇಕಾಗತ್ತೆ. ಡಿವೈಡ್ ಮಾಡ್ಕೊಳ್ಳಿ. ಯಾವ ರೀತಿ ಡಿವೈಡ್ ಮಾಡ್ತೀರಾ? ಈಗ PCMB ಓದ್ತಾ ಇದ್ರೆ physics, maths, chemistry and biology, ಲ್ಯಾಂಗ್ವೇಜ್ಗೂ ನೀವು ಟೈಮ್ ಕೊಡೋದೇ ಇಲ್ಲ ನನಗೆ ಗೊತ್ತು. PCMBಗೆ ಎಷ್ಟೆಷ್ಟು ದಿನ ಟೈಮ್ ಕೊಡಬೇಕು? 4-4 ಡೇಸ್ ಕೊಟ್ರಾ? 4-4 ಡೇಸ್ ಟೈಮ್ ಕೊಟ್ಟರೆ 3 days for study, 1 day for question paper solving ಅಂತ ಮಾಡ್ಕೊಳ್ಳಿ. ಈ ರೀತಿ ನಿಮಗೆ, ನನಗೆ ಗೊತ್ತಿಲ್ಲ ನಿಮಗೆ ಎಷ್ಟೆಷ್ಟು ದಿನ ಉಳಿದಿದೆ ಅಂತೇಳಿ, ಬೇಸ್ಡ್ ಆನ್ that ನೀವೇ ನಿಮಗೆ ಒಂದು ಟೈಮ್ ಟೇಬಲ್ನ ಮಾಡ್ಕೊಂಡ್ಬಿಟ್ಟು ನಿಮ್ಮ ಟೇಬಲ್ ಎದುರಿಗೆ ಅಥವಾ ನಿಮ್ಮ ರೂಮಲ್ಲಿ ನೀವು ಅದನ್ನು ಪೇಸ್ಟ್ ಮಾಡಿದ್ರೆ ನಿಮ್ಮ ಕಣ್ಣಿಗೆ ಕಾಣಿಸ್ತಾ ಇರಬೇಕು. ಒಂದು first time table. Second time table, ಪ್ರತಿದಿನ ಬೆಳಗ್ಗೆಯಿಂದ ರಾತ್ರಿವರೆಗೂ ಏನೆಲ್ಲ ಮಾಡಬೇಕು ಅನ್ನೋದು ನೀವು ಟೈಮ್ ಟೇಬಲ್ ಮಾಡಿಕೊಂಡು ಅದನ್ನು ಪೇಸ್ಟ್ ಮಾಡ್ಕೊಳ್ಳಿ. ಆ ಟೈಮಲ್ಲಿ ನೀವು ಏನು ಮಾಡಬೇಕು ಅಂತ ಗೊತ್ತಾದರೆ ಪಟ್ ಅಂತ ಮಾಡಕ್ಕೆ ಕೂತ್ಕೊಳ್ತೀರಾ.
ಕ್ಲಿಯರ್ ಆಗಿದೆ ಅಂತ ಅನ್ಕೋತೀನಿ. ಅದ್ರ ಜೊತೆಗೆ ತಾಯಂದ್ರಿಗೆ ಮಕ್ಕಳಿಗೆ ಯಾವ ರೀತಿ ಎನ್ಕರೇಜ್ ಮಾಡಬೇಕು, ಯಾವ ಟೈಮಿಗೆ ಮಗು ಏನು ಮಾಡುತ್ತೆ ಅಂತ ಟೈಮ್ ಟೇಬಲ್ ಇರುತ್ತೆ, ಆ ಟೈಮಲ್ಲಿ ನೀವು ಕೂಡ ಸಹಕಾರ ಮಾಡಿ. ಹಾಗೆ ಮಕ್ಕಳಿಗೆ ಪ್ರೋಟೀನ್ ಫೈಬರ್ ಜಾಸ್ತಿ ಇರುವಂಥ ಫುಡ್ಡನ್ನು ಕೊಡಿ, ಜಂಕನ್ನು ಕಡಿಮೆ ಮಾಡಿ. ತಿನ್ನು ತಿನ್ನು ಅಂತ ಸಿಕ್ಕಾಪಟ್ಟೆ ತಿನ್ನಿಸ್ಬಿಟ್ಟು ಮಗು ಎನಿ ಟೈಮ್ ತೂಕುಡಿಸುತ್ತೆ, ಅದ್ರ ಕಡೆ ಗಮನ ಇರಲಿ. ನಮ್ಮ ಪ್ರೋತ್ಸಾಹ ಅಥವಾ ನಮ್ಮ ಪ್ರೀತಿ ಈ ಟೈಮಲ್ಲಿ ತುಂಬಾ ಮುಖ್ಯ. ನಮ್ಮ ಕಾನ್ಫಿಡೆನ್ಸ್ ತುಂಬ ಮುಖ್ಯ. ನಿನ್ನ ಕೈಲಿ ಏನಾಗಲ್ಲ, ನೀನೇನು ಬರೆಯಲ್ಲ, ನೀನೇನು ಓದಲ್ಲ, ನಿನಗೆ ಗೊತ್ತಿತ್ತು ನೀನು ಮಾಡಲ್ಲ, ಈ ನೆಗೆಟಿವಿಟಿನ ಬಿಡಿ. ಪಾಸಿಟಿವ್ ಆಗಿ ಮಗು ಮುಂದೆ ಮಾತಾಡಿ, ನೀನು ಮಾಡ್ತೀಯಾ, ನಿನ್ನ ಕೈಲಿ ಸಾಧ್ಯ, ನೀನು ಟ್ರೈ ಮಾಡು, ಸಕ್ಸಸ್ ಆಗುತ್ತೆ, ನೀನು ಮಾಡು, ನಿನಗೆ ನಿನ್ನ ಒಂದು ಕೆಪಾಸಿಟಿ ಆಗತ್ತೆ ಅದು. ಈ ಥರ ಒಂದು ಮೋಟಿವೇಟ್ ಮಾಡಿದಾಗ ಮಗುಗೆ ಧೈರ್ಯ ಬರುತ್ತೆ, ಓದಿದ್ದು ನೆನಪಲ್ಲಿ ಉಳಿಯುತ್ತೆ. ಆಲ್ಮೋಸ್ಟ್ ಎಲ್ಲ ಪಾಯಿಂಟ್ಸು ಕ್ಲಿಯರ್ ನಾನು ಕವರ್ ಮಾಡಿದ್ದೀನಿ ಅಂತ ಅನ್ಕೋತೀನಿ. ಹೇಗನ್ನಿಸ್ತು ಈ vlog? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. Thank you.